ಅರೆ ಅರೆ ತಮ್ಮ, ಓಂ ಶಾಂತಿ. ಇದು ಬೇಹದ್ದಿನ ಅನ್ಲಿಮಿಟೆಡ್ ಸ್ಟೇಜ್ ಆಗಿದೆ. ಇದರಲ್ಲಿ ನೀವಾತ್ಮರು ಪಾತ್ರವನ್ನು ಅಭಿನಯಿಸಲು ಬಂಧಿತರಾಗಿದ್ದೀರಿ. ಇದರಲ್ಲಿ ಪ್ರತಿಯೊಬ್ಬರ ಪಾತ್ರವು ನಿಶ್ಚಿತವಾಗಿದೆ. ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಬರುವುದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಯೋಚನೆ, ಉತ್ತಮ ಕೆಲಸ, ಉತ್ತಮ ಮಾತು, ಉತ್ತಮ ವರ್ತನೆ, ಕರುಣೆ, ಅಹಿಂಸೆಯಿಂದ ಪುಣ್ಯ ಸಿಗುತ್ತದೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗಿರುವುದು ನಿಜ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಕರ್ಮಾತೀತರಾಗಬೇಕು ಎಂದರೆ ಸಂಪೂರ್ಣ ಸಮರ್ಪಿತರಾಗಬೇಕು. ತನ್ನದು ಏನೂ ಇಲ್ಲ. ಈ ರೀತಿ ಎಲ್ಲವನ್ನ ಮರೆತಾಗಲೇ ಕರ್ಮಾತೀತ ಆಗಲು ಸಾಧ್ಯ. ಯಾರಿಗೆ ಹಣ, ಅಧಿಕಾರ, ಮಕ್ಕಳು ಇತ್ಯಾದಿ ನೆನಪಿಗೆ ಬರುವುದೋ ಅವರು ಕರ್ಮಾತೀತ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ಬಡವರೇ ಬಹು ಬೇಗ ಸಮರ್ಪಿತರಾಗ್ಬಿಡ್ತಾರೆ. ಎಲ್ಲವನ್ನ ಸಹಜವಾಗಿ ಮರೆತು ಒಬ್ಬ ತಂದೆಯ ನೆನಪಿನಲ್ಲಿರ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಮಕ್ಕಳ ಬುದ್ಧಿಯಲ್ಲಿ ಇದು ಅವಶ್ಯವಾಗಿ ಇದೆ. ನಾವೀಗ ಮನೆಗೆ ಹೋಗಬೇಕು. ಭಕ್ತರ ಬುದ್ಧಿಯಲ್ಲಿಯೂ ಇದು ಇರೋದಿಲ್ಲ. ನೀವೇ ತಿಳಿದುಕೊಂಡಿದ್ದೀರಿ. ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಈಗ ಮುಕ್ತಾಯವಾಯಿತು. ಇದು ಬಹಳ ದೊಡ್ಡ ಬೇಹದ್ದಿನ ಮಂಟಪ ಅಥವಾ ಸ್ಟೇಜ್ ಆಗಿದೆ. ಈ ಹಳೆಯ ಮಂಟಪವನ್ನ ಬಿಟ್ಟು ಮನೆಗೆ ಹೋಗಬೇಕಾಗಿದೆ. ಅಪವಿತ್ರ ಆತ್ಮರಂತೂ ಹೋಗಲು ಸಾಧ್ಯವಿಲ್ಲ.
ನೀವು ಬ್ರಹ್ಮ ಕುಮಾರ ಕುಮಾರಿಯರದ್ದು ಮಾಲೆಯಾಗುವುದಿಲ್ಲ. ಏಕೆಂದರೆ ನೀವು ಏರುತ್ತೀರಿ, ಇಳಿಯುತ್ತೀರಿ, ಸೋಲನ್ನನುಭವಿಸುತ್ತೀರಿ. ಗಳಿಗೆ ಗಳಿಗೆಯೂ ಮಾಯೆಯು ಬೀಳಿಸಿ ಬಿಡುತ್ತದೆ. ಆದ್ದರಿಂದ ಬ್ರಾಹ್ಮಣರದ್ದು ಮಾಲೆಯಾಗುವುದಿಲ್ಲ. ಯಾವಾಗ ಪೂರ್ಣ ತೇರ್ಗಡೆಯಾಗುತ್ತೀರೋ ಆಗ ವಿಷ್ಣುವಿನ ಮಾಲೆಯಾಗುತ್ತದೆ. ಪ್ರಜಾಪಿತ ಬ್ರಹ್ಮನದ್ದು ವಂಶಾವಳಿಯಾಗಿದೆ. ಯಾವಾಗ ತೇರ್ಗಡೆಯಾಗುವಿರೋ ಆಗ ಬ್ರಹ್ಮನ ಮಾಲೆಯೆಂದು ಹೇಳಲಾಗುವುದು. ಈ ಸಮಯದಲ್ಲಿ ಮಾಲೆಯಾಗುವುದಿಲ್ಲ. ಏಕೆಂದರೆ ಇಂದು ಪವಿತ್ರರಾಗುತ್ತಾ ನಾಳೆ ಪುನಃ ಮಾಯೆಯು ಪೆಟ್ಟು ಕೊಟ್ಟು ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ಮಾಡಿಕೊಂಡಿರುವ ಸಂಪಾದನೆಯು ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲಿಂದ ಬೀಳುತ್ತಾರೆಂದು ಸ್ವಲ್ಪ ಆಲೋಚಿಸಿ. ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರ ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಸೋತರೆ ಸಮಾಪ್ತಿ. ಕಾಮ ವಿಕಾರವೂ ಮಹಾಶತ್ರುವಾಗಿದೆ. ಅದರಿಂದ ಸೋಲನ್ನು ಅನುಭವಿಸಬಾರದು. ಉಳಿದೆಲ್ಲ ವಿಕಾರಗಳು ಮರಿಮಕ್ಕಳಾಗಿವೆ. ದೊಡ್ಡ ಶತ್ರು ಕಾಮ ವಿಕಾರವಾಗಿದೆ. ಈಗ ಅದನ್ನೇ ಗೆಲ್ಲಬೇಕಾಗಿದೆ. ಕಾಮವನ್ನು ಜಯಿಸಿದರೆ ಜಗಜ್ಜೀತರಾಗ್ತೀವಂತೆ ತಮ್ಮ. ಎಲ್ಲಿ ಯಾರ ಹೆಸರಿನ ಅನ್ನವಿರುವುದೋ ಸಮಯ ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತದೆ. ಯಾರು ಯಾರೋ ಕೊಟ್ಟಿದ್ದನ್ನು ತಿನ್ನುವುದಿಲ್ಲ, ತನ್ನ ಅದೃಷ್ಟದಲ್ಲಿ ಇರುವುದನ್ನೇ ತಿನ್ನುತ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಇಪ್ಪತ್ತೊಂದು ಜನ್ಮಗಳವರೆಗೆ ಪ್ರಾರಬ್ಧವನ್ನ ಪಡೆಯುವಿರಿ. ಈ ಪುರುಷಾರ್ಥಕ್ಕೆ ಈ ಫಲ ಸಿಕ್ಕಿದೆ ಎಂಬುದು ಅಲ್ಲಿ ಅರ್ಥವಾಗುವುದೇ ಇಲ್ಲ. ಅನೇಕ ಬಾರಿ ನೀವು ಸತ್ಯುಗದಲ್ಲಿ ಹೋಗಿದ್ದೀರಿ. ಈ ಚಕ್ರವು ಸುತ್ತುತ್ತಾ ಇರುತ್ತೆ. ಸತ್ಯ ತ್ರೇತಾಯುಗ ಜ್ಞಾನದ ಫಲವಾಗಿದೆ. ಜ್ಞಾನ ಸಿಗುತ್ತದೆ ಅಂದಲ್ಲ. ತಂದೆಯು ಬಂದು ಇಲ್ಲಿ ಭಕ್ತಿಯ ಫಲವಾಗಿ ಜ್ಞಾನವನ್ನ ಕೊಡ್ತಾರೆ. ತಂದೆ ತಿಳಿಸಿದ್ದಾರೆ, ನೀವು ಹೆಚ್ಚು ಭಕ್ತಿ ಮಾಡಿದ್ದೀರಿ. ಈಗ ಒಬ್ಬ ತಂದೆಯನ್ನ ನೆನಪು ಮಾಡಿ, ಆಗ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವಿರಿ. ಇದರಲ್ಲಿಯೇ ಪರಿಶ್ರಮವಿದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನ ನೆನಪು ಮಾಡಿ, ಆಗ ಚಕ್ರವರ್ತಿ ರಾಜರಾಗುವಿರಿ. ಭಗವಂತನು ಮಕ್ಕಳನ್ನ ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆ ಅಲ್ಲವೇ? ಆದ್ದರಿಂದ ದೇಹಧಾರಿಗಳಿಗೆ ಭಗವಾನ್ ಭಗವತಿ ಎಂದು ಹೇಳುವುದು ತಪ್ಪವಾಗುತ್ತೆ. ಬ್ರಹ್ಮ, ವಿಷ್ಣು ಮತ್ತು ಶಿವನಿಗೆ ಎಷ್ಟೊಂದು ಸಂಬಂಧವಿದೆ. ಈ ಬ್ರಹ್ಮನೇ ನಂತರ ವಿಷ್ಣುವಾಗುವರು. ಕೊನೆಯಲ್ಲಿ ಇವರಲ್ಲಿಯೇ ಶಿವ ಪ್ರವೇಶ ಆಗುತ್ತಾರೆ.
ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದಾಗಿರುತ್ತದೆ. ನೀವು ಅನೇಕ ಬಾರಿ ಸ್ವರ್ಗದ ಮಾಲೀಕರಾಗಿದ್ದೀರಿ. ನಂತರ ಮಾಯೆಯು ಸೋಲಿಸಿದೆ. ವಿಕಾರಗಳಿಗೆ ಮಾಯೆ ಎಂದು ಹೇಳಲಾಗುತ್ತದೆಯೇ ಹೊರತು ಹಣಕ್ಕಲ್ಲ. ನೀವು ಮಕ್ಕಳು ಅರ್ಧ ಕಲ್ಪದಿಂದ ರಾವಣನ ಸಂಕೋಲೆಗಳಲ್ಲಿ ಬಂಧಿತರಾಗಿದ್ದೀರಿ. ರಾವಣನು ಎಲ್ಲರಿಗಿಂತ ಹಳೆಯ ಶತ್ರುವಾಗಿದ್ದಾನೆ. ಅರ್ಧ ಕಲ್ಪ ರಾವಣ ರಾಜ್ಯ ನಡೆಯುತ್ತದೆ. ಲಕ್ಷಾಂತರ ವರ್ಷಗಳೆಂದು ಹೇಳಿದರೆ ಅದಕ್ಕೆ ಅರ್ಧ ಅರ್ಧ ಭಾಗದ ಲೆಕ್ಕವೇ ಬರುವುದಿಲ್ಲ. ಎಷ್ಟೊಂದು ಅಂತರವಿದೆ. ನಿಮಗಂತೂ ತಂದೆಯು ತಿಳಿಸುತ್ತಾರೆ, ಇಡೀ ಕಲ್ಪದ ಆಯುಸ್ಸೇ ಐದು ಸಾವಿರ ವರ್ಷಗಳು, ಎಂಬತ್ನಾಲ್ಕು ಲಕ್ಷ ಯೋನಿಗಳಂತೂ ಇಲ್ಲವೇ ಇಲ್ಲ. ಇದು ದೊಡ್ಡ ಸುಳ್ಳಾಗಿದೆ. ಸೂರ್ಯವಂಶಿ, ಚಂದ್ರವಂಶಿ ದೇವಿ ದೇವತೆಗಳು ಇಷ್ಟು ಲಕ್ಷ ವರ್ಷಗಳವರೆಗೆ ರಾಜ್ಯಭಾರ ಮಾಡುತ್ತಿದ್ದರೆ ಇವರ ಬುದ್ಧಿಯು ಕೆಲಸ ಮಾಡೋದಿಲ್ವಂತೆ ತಮ್ಮ. ಹೇಗೆ ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ, ಹಾಗೆಯೇ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ಪ್ರೀತಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಕ್ರೋಧ ಮಾಡಬಾರದು. ಯಾರಾದರೂ ಕ್ರೋಧ ಮಾಡಿದರೂ ನೀವು ಶಾಂತವಾಗಿರಬೇಕು. ಬುದ್ಧಿಯಿಂದ ಈ ಹಳೆಯ ಪ್ರಪಂಚವನ್ನು ಮರೆತು ಬೇಹದ್ದಿನ ಸನ್ಯಾಸಿಗಳಾಗಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ವಿಕಾರ ರೂಪಿ ವಿಷಪೂರಿತ ಸರ್ಪವನ್ನ ಕೊರಳಿನ ಮಾಲೆಯನ್ನಾಗಿ ಮಾಡಿಕೊಳ್ಳುವಂತಹ ಶಂಕರನ ಸಮಾನ ತಪಸ್ವಿ ಮೂರ್ತಿ ಭವ.
ಈ ಐದು ವಿಕಾರಗಳು ಯಾವುದು ಜನರಿಗೆ ವಿಷಪೂರಿತ ಸರ್ಪವಾಗಿದೆ, ಇದೇ ಸರ್ಪ ತಾವು ಯೋಗಿ ಹಾಗೂ ಪ್ರಯೋಗಿ ಆತ್ಮರಿಗೆ ಕೊರಳಿನ ಹಾರವಾಗಿ ಬಿಡುವುದು. ಇದು ತಾವು ಬ್ರಾಹ್ಮಣರ ಹಾಗೂ ಬ್ರಹ್ಮ ತಂದೆಯ ಅಶರೀರಿ ತಪಸ್ವಿ ಶಂಕರನ ಸ್ವರೂಪದ ನೆನಪಾರ್ಥ ಇಂದಿನವರೆಗೂ ಪೂಜೆ ಮಾಡುತ್ತಾರೆ. ಇನ್ನೊಂದು, ಈ ಸರ್ಪ ಖುಷಿಯಲ್ಲಿ ನಾಟ್ಯವಾಡಲು ವೇದಿಕೆಯಾಗಿ ಬಿಡುತ್ತೆ. ಈ ಸ್ಥಿತಿ ವೇದಿಕೆಯ ರೂಪದಲ್ಲಿ ತೋರಿಸುತ್ತಾರೆ. ಹಾಗೆ ಎಲ್ಲ ವಿಕಾರಗಳ ಮೇಲೆ ಹೀಗೆ ವಿಜಯಿಯಾದಾಗ ತಪಸ್ವಿ ಮೂರ್ತಿ ಪ್ರಯೋಗಿ ಆತ್ಮ ಎಂದು ಹೇಳಲಾಗುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರ ಸ್ವಭಾವ ಮಧುರ ಶಾಂತಚಿತ್ತವಾಗಿರುತ್ತೆ ಅವರ ಮೇಲೆ ಕ್ರೋಧದ ಭೂತ ಎಂದೂ ಯುದ್ಧ ಮಾಡೋದಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.